Isha foundation ನ jaggi vasudev ಅವರ ಮೂಲ ಹೆಸರು. ಅವರು ಎಲ್ಲ ಕಡೆ sadguru ಅಂತಲೇ ಫೇಮಸ್. ಆಧ್ಯಾತ್ಮಿಕ ಲೋಕದ ಅತ್ಯಂತ ದೊಡ್ಡ ಹೆಸರು ಅದು ಭಾರತದಲ್ಲಿ ಅಂದರೆ ಅದು jaggi vasudev ಅವರು. ಮೂಲತಃ ಮೈಸೂರಿನವರು. ಇಂಗ್ಲೀಷಿನಲ್ಲಿ ಅತ್ಯಂತ ಹೆಚ್ಚು ಪಾಂಡಿತ್ಯವನ್ನು ಪಡೆದಂಥವರು. ಕನ್ನಡ ಅವರ ಮಾತೃಭಾಷೆ, ಹಾಗೆ ತಮಿಳು ಸಹ ಅವರಿಗೆ ಒಂದು ವ್ಯಾವಹಾರಿಕ ಭಾಷೆಯಾಗಿ ಅವರ isha foundation ಪ್ರಪಂಚಾದ್ಯಂತ ವಿಸ್ತರಿಸುವಂತಹ ಕೆಲಸವನ್ನು ಮಾಡಿದಂಥವರು. ಇಂತಹ ಆಧ್ಯಾತ್ಮಿಕ ಸದ್ಗುರುವಿಗೆ ಆದಂತಹ ಈ ಒಂದು ಮೆದುಳಿನ ರಕ್ತಸ್ರಾವದಂತಹ ಚಿಕಿತ್ಸೆ ಅವರ ಭಕ್ತರಲ್ಲಿ ಆಘಾತವನ್ನು ತಂದಿದೆ. ಆಧ್ಯಾತ್ಮಿಕ ಶಕ್ತಿಯನ್ನು ತುಂಬುವ ಕೆಲಸವನ್ನು ಮಾಡಿದಂತಹ sadguru ಹಾಗೆ ಯೋಗದಲ್ಲಿ ಅತ್ಯಂತ ಹೆಚ್ಚು ಪಾಂಡಿತ್ಯವನ್ನು ಪಡೆದು ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಯೋಗ ಸಾಧನಗಳನ್ನು ಜನರಿಗೆ ಪರಿಚಯಿಸಿ ಯೋಗದಿಂದ ಹೇಗೆ ರೋಗಮುಕ್ತರಾಗಿರುವುದು, ದೈಹಿಕ ಮಾನಸಿಕ ಆರೋಗ್ಯ ಹೇಗೆ ಸಮತೋಲನವನ್ನು ಕಾಯ್ದುಕೊಳ್ಳೋದು, ಹೀಗೆಲ್ಲ ಅನೇಕ ವಿಚಾರಗಳ ಬಗ್ಗೆ sadguru ಅವರು ಲಕ್ಷಾಂತರ ಸಮೂಹಕ್ಕೆ, ಭಕ್ತರ ಸಮೂಹಕ್ಕೆ ಹೊಸ ಅಧ್ಯಾಯವನ್ನು ಬರೆದಂಥವರು ಮತ್ತು ಮಾರ್ಗದರ್ಶಕರಾಗಿ ನಿಂತವರು. ಇವರ ಆಧ್ಯಾತ್ಮಿಕ ಒಂದು ಪಾಂಡಿತ್ಯ ಮತ್ತು ಯೋಗದ ಪಾಂಡಿತ್ಯಕ್ಕೆ ಮಾರು ಹೋದ ವಿದೇಶಿಗರು ಸಹ ಇವರೊಂದು isha foundation ಕೊಯಮತ್ತೂರಿನಲ್ಲಿ ಅತ್ಯಂತ ವಿಶಾಲವಾದಂತಹ ಪ್ರದೇಶದಲ್ಲಿ ಅರ್ಧನಾರೀಶ್ವರ ಮೂರ್ತಿಯನ್ನು ನಿರ್ಮಿಸಿದವರು. ಜಾಗತಿಕವಾಗಿ ವಿದೇಶಿಗರು ಈ ಒಂದು ಈಶಾ ಫೌಂಡೇಶನ್ನ ಅರ್ಧನಾರೀಶ್ವರನ ನೋಡಲಿಕ್ಕೆ ಅಂತಲೇ ಲಕ್ಷಾಂತರ ಮನೆಗೆ ಬಂದವರು. ಹಾಗೆ ಇವರ ಕಾರ್ಯಚಟುವಟಿಕೆಗಳನ್ನು ನೋಡಿ ಅಲ್ಲೇ ಸೇವೆಗೆ ಉಳಿದಂಥವರು. ಹೀಗೆ ಲಕ್ಷಾಂತರ ಭಕ್ತರ ಒಂದು ಮನಸ್ಸಿಗೆ ಘಾಸಿಯಾಗಿದೆ. ಇದು ಒಂದು ಮನುಷ್ಯ ಸಹಜವಾದಂತಹ ಒಂದು ಸನ್ನಿವೇಶ ಅಂತ sadguru ಅವರು ಹೇಳಿದ್ದಾರೆ. ಪ್ರಕೃತಿ ಈ ದೇಹ ಎರಡು ಒಂದೇ. ಯಾಕಂದರೆ ಪ್ರಕೃತಿ ನಿಯಮಕ್ಕೆ ತಕ್ಕಂತೆ ದೇಹ ನಡಿಬೇಕು. ಹಾಗೆ sadguru ಅವ್ರದ್ದು ಸಹ ಸ್ವತಃ ತಾವೇ ಹೇಳಿದ್ದಾರೆ, ಮನುಷ್ಯ ತನ್ನ ಚಿಂತನೆಗಳಿಂದ, ತನ್ನ ಆಲೋಚನಾ ಶಕ್ತಿಯಿಂದ ದೇವರನ್ನು ಕಾಣಬಹುದು, ಅದನ್ನು ಅನುಭವಿಸ್ಬೋದು, ಆದರೆ ಅದನ್ನು ಪರರಿಗೆ ಹೇಳಲಿಕ್ಕಾಗಲ್ಲ.
ದೇವರನ್ನ ಕಂಡಂತಹ ಮಹಾತ್ಮರೆಲ್ಲರೂ ಅದರ ದರ್ಶನ ಎಲ್ಲರಿಗೂ ಆಗಲಿ ಅಂತ ಪ್ರಯತ್ನವನ್ನೇ ಪಟ್ಟಿದ್ದಾರೆ. ಹಾಗೆ ಅವರು ಕಾಯಿಲೆ ರಹಿತವಾಗಲ್ಲ, ಎಲ್ಲರೂ ಕಾಯಿಲೆಯಿಂದ ಬಳಲಿದವರೇ. ಯಾಕಂದರೆ ಏಜ್ ಅನ್ನೋ ಫ್ಯಾಕ್ಟ್ರ್ ಬರುತ್ತದೆ. ಆ ಏಜ್ ಅನ್ನೋ ಫ್ಯಾಕ್ಟ್ರ್ ಬಂದಾಗ ಅದು ಪ್ರಕೃತಿ ಸಹಜವಾಗಿ ಈ ದೇಹ ಅದನ್ನೆಲ್ಲ ಅನುಭವಿಸ್ಬೇಕಾಗತ್ತೆ. ಅದನ್ನು ನಾವು ತಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನೇಕ ಒಂದು ಮಾಧ್ಯಮಗಳಲ್ಲಿ ಅವರ ಒಂದು ಆಧ್ಯಾತ್ಮಿಕ ಚಿಂತನೆಯ ಸನ್ನಿವೇಶದಲ್ಲಿ ಹೇಳಿದ್ದಾರೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣರವರನ್ನು ಪ್ರಾರಂಭದಲ್ಲಿ ಒಪ್ಪುವುದಿಲ್ಲ. ವಿವೇಕಾನಂದರು ರಾಮಕೃಷ್ಣರನ್ನು ಕೇಳ್ತಾರೆ, ನೀವು ನಿಜವಾಗಲೂ ದೇವರನ್ನು ನೋಡಿದ್ದೀರಾ ಅಂತ. ಆಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಾನು ಖಂಡಿತ ದೇವರನ್ನು ನಾನು ನೋಡಿದ್ದೇನೆ, ಹಾಗೆ ದೇವರನ್ನು ನಿನಗೂ ಸಹ ತೋರಿಸ್ತೇನೆ ಅಂಥೇಳಿ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಿಗೆ ಹೇಳ್ತಾರೆ. ಆದರೆ ಅದನ್ನು ಯಾವಾಗ ತೋರಿಸ್ತೀರಾ ಅಂತ ಹೇಳ್ತಾರೆ. ಸೊ ಕಾಲ ಸನ್ನಿವೇಶಗಳು ಬಂದಾಗ ನಿನಗೆ ನಾನು ದೇವರನ್ನು ತೋರಿಸ್ತೀನಿ ಅಂತ ಹೇಳಿ ಅವರ ಹಣೆಯ ಮೇಲೆ ತನ್ನ ಕೈ ಇಟ್ಟಂತಹ ಪರಮಹಂಸರು ಇಡೀ ಸೃಷ್ಟಿಯ ಒಂದು ಶಕ್ತಿಯನ್ನು ಅವರಿಗೆ ಧಾರೆ ಎರೀತಾರೆ. ಈ ಸೃಷ್ಟಿಯ ಅಷ್ಟು ಒಂದು ಸನ್ನಿವೇಶ, ಅಥವಾ ನಾವು ಅದಕ್ಕೇನಂತ ಕರಿಬೋದು ಅಂದರೆ, ಇಡೀ ಸೃಷ್ಟಿಯೇ ವಿವೇಕಾನಂದರ ಕಣ್ಣಿಗೆ ಗೋಚರಿಸುವಂತೆ ರಾಮಕೃಷ್ಣ ಪರಮಹಂಸರು ಮಾಡ್ತಾರೆ. ಆಗ ನನ್ನ ಗುರುಗಳು ಅಂತ ರಾಮಕೃಷ್ಣ ಪರಮಹಂಸರನ್ನು ಅತ್ಯಂತ ಪ್ರೀತಿಯಿಂದ ವಿವೇಕಾನಂದರು ಒಪ್ಕೊಳ್ತಾರೆ. ನಾವು ಹಾಗೆ ಜಗ್ಗಿ ವಾಸುದೇವರನ್ನು ಒಪ್ಕೊಳ್ಬೇಕಾಗತ್ತೆ. ಅವರ ಈ ಒಂದು ಸನ್ನಿವೇಶ ತಾತ್ಕಾಲಿಕ, ಅವರು ಬೇಗ ಗುಣಮುಖರಾಗಲಿ, ಅವರ ಆಶೀರ್ವಾದ ಇನ್ನಷ್ಟು ಭಕ್ತ ಸಮೂಹಕ್ಕೆ ಸಿಗ.